Pradesh Congress ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರ, ಕೇಳಿಸ್ತಾ ಇಲ್ವಾ?
ಇಲ್ಲ, ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ.
ಕೇಳಿಸ್ತಾ ಇಲ್ಲ ಈಗ?
ಏನ್ ನಗ್ತಿರಲ್ಲ, ಸೀರಿಯಸ್ ಆಗಿ ಕೇಳಿ.
ವೇದಿಕೆ ಮೇಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳೇ, ಶಾಸಕ ಮಿತ್ರರೇ, ರಾಜ್ಯಸಭಾ ಚ ಸದಸ್ಯರಾದಂಥ ಚಂದ್ರಶೇಖರ್ ಅವರೇ, ಇಲ್ಲಿ ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ,
ನೋಡಿ ಸರ್, ಹಿಡ್ಕೊಳ್ಳಿ ಸರ್, ನೀವು ಆ ಕಡೆ ಕಡೆ ತಿರುಗ್ತಿರಲ್ಲ, ವಾಯ್ಸ್ ಬಂದಾಗ.
ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು ಜವಾಹರ್ಲಾಲ್ ನೆಹರೂರವರ ಪುಣ್ಯತಿಥಿಯನ್ನು ಆಚರಣೆ ಮಾಡಲಿಕ್ಕೋಸ್ಕರ. ಅವರನ್ನು ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ಇಡೀ ದೇಶದಲ್ಲಿ ನಡೀತಾ ಇದೆ.
ಏ ಬರ್ತಾ ಇರಪ್ಪ
ಏನೆಯ ನನ್ನ ಗಂಟ್ಲೆ ಸರಿ ಇಲ್ವೋ ಹೆಂಗೆ? ಆ ವಯಸ್ಸಾಯ್ತಲ್ಲಪ್ಪ, ವಯಸ್ಸು ಒಂದೇ ತರ ಇರಲ್ಲ, ಕಡಿಮೆ ಆಗ್ತದೆ ಮತ್ತು ಹೆಚ್ಚು ಆಗುತ್ತೆ, ಹೆಚ್ಚು ಮಾಡ್ತಾರೆ. ಇವತ್ತು ಇಡೀ ರಾಷ್ಟ್ರದಲ್ಲಿ ಜವಾಹರ್ಲಾಲ್ ನೆಹರೂರವರನ್ನ ನೆನ್ಕೊಳ್ತಕ್ಕಂಥ, ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ನಡೀತಾ ಇದೆ. ಬಹುಶಃ ಎಲ್ಲ ಕಾರ್ಯಕರ್ತರಿಗೂ ಕೂಡ ಮಹಾತ್ಮ ಗಾಂಧೀಜಿ, ನೆಹರು, ವಲ್ಲಭಾಯ್ ಪಟೇಲ್, ಆಜಾದ್, ಬೋಸ್ ಇವರೆಲ್ಲರೂ ಕೂಡ ಚಿರಪರಿಚಿತರಾಗಿರ್ತಕ್ಕಂಥವ್ರು.
ಏಯ್, ಎಷ್ಟು ಸತಿ ಹೇಳೋದು, ಮಾತಾಡ್ಬೇಡ್ರಿ, ಮಾತಾಡಿದ್ರೆ ಆಚೆ ಹೋಗ್ಬಿಡಿ.
ಕಾಂಗ್ರೆಸ್ ಪಕ್ಷ ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿರ್ತಕ್ಕಂಥ ಪಕ್ಷ. ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನೆಹರೂರವರು ಕೂಡ ಹೆಗಲಿಗೆ ಹೆಗಲು ಕೊಟ್ಟು ದುಡಿದಂಥವರು ಹೋರಾಟದಲ್ಲಿ. ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ರೆ ನೆಹರೂರವರು ಕೂಡ ಪ್ರಮುಖ ಕಾರಣ ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ. ಮಹಾತ್ಮ ಗಾಂಧೀಜಿಯವ್ರ ಜೊತೆಗೆ ಜೊತೆ ಜೊತೆಗೆ ವಲ್ಲಭಾಯ್ ಪಟೇಲರು ಇವರೆಲ್ಲರೂ ಕೂಡ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು. ಅನೇಕ ವರ್ಷಗಳ ಕಾಲ ಹೋರಾಟವನ್ನು ಮಾಡಿದ್ರು. ಆಮೇಲೆ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಸ್ವಾತಂತ್ರ್ಯ ಸಿಕ್ತು. ನೆಹರೂರವರು ಸ್ವತಂತ್ರ ಭಾರತದ ಪ್ರಧಾನಮಂತ್ರಿ ಆದರು. ಅವರು ಪ್ರಧಾನಮಂತ್ರಿಯಾಗಿ ಸ್ವೀಕಾರ ಅಧಿಕಾರ ಸ್ವೀಕಾರ ಮಾಡಿದಾಗ ರಾಷ್ಟ್ರವನ್ನು ಉದ್ದೇಶಿಸಿ ಒಂದು ಭಾಷಣ ಮಾಡಿದ್ರು. ಏನಪ್ಪ ಅದು ಅಂತಂದ್ರೆ, ಈ ದೇಶದಲ್ಲಿ ಬಹಳ ಜನ ಕಣ್ಣೀರು ಹರಿಸ್ತಾ ಇದ್ದಾರೆ, ನೋವನ್ನ ಅನುಭವಿಸ್ತಾ ಇದ್ದಾರೆ, ಸಂಕಷ್ಟಕ್ಕೊಳಗಾಗಿದ್ದಾರೆ. ಅವರೆಲ್ಲರ ಕಣ್ಣೀರನ್ನು ಒರೆಸ್ತಕ್ಕಂಥದ್ದು, ಅವರ ನೋವುಗಳನ್ನ ಪರಿಹಾರ ಮಾಡ್ತಕ್ಕಂಥದ್ದು, ಅವರ ಸಂಕಷ್ಟಗಳನ್ನ ಪರಿಹಾರ ಮಾಡ್ತಕ್ಕಂಥದ್ದು ನಮ್ಮ ಕೆಲಸ. ಅದಕ್ಕೋಸ್ಕರ ಈಗ ನಮ್ಮ ಕೆಲಸ ಪ್ರಾರಂಭ ಆಗಿದೆ. ಸ್ವಾತಂತ್ರ್ಯ ಬಂದ ತಕ್ಷಣ ನಮ್ಮ ಕೆಲಸ ಮುಗ್ದಿಲ್ಲ, ನಮ್ಮ ಕೆಲಸ ಪ್ರಾರಂಭ ಆಗಿದೆ. ನಮ್ಮ ಕನಸುಗಳನ್ನ ನನಸು ಮಾಡಬೇಕಾದ್ರೆ ನಾವು ನಿರಂತರವಾಗಿ ಜನಪರವಾಗಿ ಕೆಲಸವನ್ನು ಮಾಡಬೇಕು. ಹಾಗೆ ಮಾಡಿದಾಗ ಮಾತ್ರ ಈ ದೇಶದ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ.
ಯಾಕಂತಂದ್ರೆ ಬ್ರಿಟಿಷ್ನವರು ಎರಡ್ನೂರು ವರ್ಷಗಳ ಕಾಲ ಈ ದೇಶವನ್ನು ಆಳಿ ಈ ದೇಶದ ಸಂಪತ್ತನ್ನ ಲೂಟಿ ಹೊಡೆದು ಬಿಟ್ಟಿದ್ರು. ಸಂಪತ್ತನ್ನ ಲೂಟಿ ಹೊಡೆದು ಬಿಟ್ಟಿದ್ರು, ಬರದು ಮಾಡಿಬಿಟ್ಟಿದ್ರು ದೇಶನ. ಅನಕ್ಷರತೆ ಇತ್ತು, ಬಡತನ ಇತ್ತು, ಊಟದ ಊಟಕ್ಕೆ ತೊಂದರೆ ಇತ್ತು, ಉದ್ಯೋಗ ಇರಲಿಲ್ಲ. ಸೊ ಅಂತ ಪರಿಸ್ಥಿತಿನಲ್ಲಿ ನೆಹರು ಅವರು ಈ ದೇಶದ ಜವಾಬ್ದಾರಿಯನ್ನ ಪ್ರಧಾನಮಂತ್ರಿಯಾಗಿ ತಗೊಂಡ್ರು. ಅದಕ್ಕೆ ನೆಹರೂರವರು ಹಾಕಿದಂಥ ಅಡಿಪಾಯ ಇದೆಯಲ್ಲ, ಇವತ್ತು ದೇಶ, ಚಂದ್ರಶೇಖರ್ ಹೇಳಿದ್ರು, ನಾವು ಆರ್ಥಿಕವಾಗಿ ನಾಲ್ಕನೇ ಸ್ಥಾನದಲ್ಲಿದ್ದೀವಿ ಅಂತ. ಇನ್ನು ನಾವು ಜಪಾನನ್ನ ಹಿಂದಕ್ಕೆ ಹಾಕಿಲ್ಲ ಅಂತೇಳಿ ಪತ್ರಿಕೆಯಲ್ಲೆಲ್ಲ ಬಂದಿದೆ. ಅಂದ್ರೆ ಐದನೇ ಶಕ್ತಿಯಾಗಿ ಹೊರಹೊಮ್ಮಿದ್ದೀವಿ.
G D P ಕಮ್ಮಿ, G D P ಕಮ್ಮಿ, ತಲಾದಾಯ ಕಮ್ಮಿ.
G D P, ದೇಶದ ಜಿ ಡಿ ಪಿ, ಜಗತ್ತಿನ G D P, gross domestic products ಅಂತ ಹೇಳ್ತೀವಿ, ದೇಶದ ಸಂಪತ್ತು. ಅದು ನಾವು ಇವತ್ತು ಇಡೀ ಜಗತ್ತಿನಲ್ಲಿ ಐದನೇ ಸ್ಥಾನದಲ್ಲಿ ಇದ್ದೀವಿ ಅಂತಂದ್ರೆ ಇದಕ್ಕೆ ಕಾರಣ ಬಿಜೆಪಿ ಸರ್ಕಾರ ಅಲ್ಲ, ನರೇಂದ್ರ ಮೋದಿ ಅವರಲ್ಲ. ಇದಕ್ಕೆ ಕಾರಣ ಜಮಾತರು ಯಾರು ಇದ್ರೆ ಅದು ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರೂರವರು ಒಳ್ಳೆ ಪಾಂಡಿತ್ಯವನ್ನು ಪಡ್ಕೊಂಡಿದ್ದಂಥವ್ರು, ದೇಶಕ್ಕಾಗಿ ಎಲ್ಲ ಸುಖ ಜೀವನವನ್ನ ತ್ಯಾಗ ಮಾಡಿದ್ದಂಥವ್ರು. ಯಾಕಂದ್ರೆ ಅವರು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂಥವ್ರು. ಮೋತಿಲಾಲ್ ನೆಹರೂರವರು ಅವ್ರ ತಂದೆ, ಅವರು ಸ್ವಾತಂತ್ರ್ಯ ಹೋರಾಟಗಾರರು. ಅವರು ಕೂಡ ಕಾಂಗ್ರೆಸ್ನಲ್ಲಿ ಪ್ರಮುಖವಾದಂಥ ಸ್ಥಾನ ಸ್ಥಾನಗಳನ್ನು ಅಲಂಕರಿಸಿದಂಥವ್ರು, ಜವಾಬ್ದಾರಿಗಳನ್ನು ಅಲಂಕರಿಸಿದ ಅವ್ರ ಮಗ ಇವರು. ಸೊ ಕೋಟ್ಯಾಂತರ ರೂಪಾಯಿಗಳು ಅವತ್ತಿನ ಕಾಲದಲ್ಲೇ ಇವರಿಗೆ ಆಸಿ ಒದ್ಕಳಷ್ಟ ಮಟ್ಟಿಗೆ ಸಂಪತ್ತಿತ್ತು. ಅಂಥದ್ರಲ್ಲಿ ಎಲ್ಲನೂ ಕೂಡ ಅವರು ಬದಿಗೊತ್ತಿ ಈ ದೇಶ ಕಟ್ಟಲೇಬೇಕು ಅಂತೇಳಿ ನಿರ್ಣಯ ಮಾಡಿ, ಅವರು ಮೂಲತಃ Socialist ಅವರು, ಮೂಲತಃ ಸೋಷಲಿಸ್ಟ್. ಆದರೆ ಅವರು ಪ್ರಧಾನಮಂತ್ರಿ ಆದಮೇಲೆ ಸೋಷಲಿಸಂ ತಿಲೆ ತಿಲಾಂಜಲಿ ಹೇಳಲಿಲ್ಲ. ಆದರೆ ಕ್ಯಾಪಿಟಲಿಸಂ ಮತ್ತು ಸೋಷಲಿಸಂ ಇವೆರಡರ ಮಧ್ಯೆ ಒಂದು ಎಕಾನಮಿ ಇದನ್ನ ಮಾಡಿದ್ರು ಅವರು. ಯಾಕೆ ಅದನ್ನ ಮಿಕ್ಸೆಡ್ ಎಕಾನಮಿ ಅಂತ ಕರಿತೀವಿ, ಮಿಕ್ಸೆಡ್ ಎಕಾನಮಿ ಅಂತ ಕರಿತೀವಿ. ಅವತ್ತು ಆ, ನಾವು ಬರೀ ಸೋಷಲಿಸಂಗೆ ಅಂಟ್ಕೊಂಡು ಕೂತಿದ್ರೆ ಈ ದೇಶವನ್ನ ಆಧುನಿಕ ಭಾರತ ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹಾಗಂತೇಳಿ ಸೋಷಲಿಸಂ ಬಿಟ್ಬಿಡ್ಬೇಕು ಅಂತ ನಾನು ಹೇಳಲ್ಲ. ಸೋಷಲಿಸಮ್ ಅನ್ನ ಇಟ್ಕೊಂಡೆ ಅದಕ್ಕೆ ಮಿಕ್ಸೆಡ್ ಎಕಾನಮಿ ಮಾಡುತ್ತವರು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.